ಈಗ ಏನು ಮಾಡಬೇಕು ಇದಕ್ಕೆ?
Yes.
ಪರಿಹಾರ ಏನು ಮಾಡಬೇಕು? ಈ ಪ್ರೆಸೆಂಟ್ ಇವಾಗಲೇ ಅನ್ಕೊಳ್ಳಿ, ನಾನು ಬೆಳಗ್ಗೆಯಿಂದ ವೆಯ್ಟ್ ಮಾಡಿದ್ದೀನಿ, 8 ಗಂಟೆಯಿಂದ ಬಾಡಿಗೆ ವೆಯ್ಟ್ ಮಾಡಿದ್ದೀನಿ. ಈಗ ಬಾಡಿಗೆ ಕೊಟ್ಟಿಲ್ಲ ನೀವು.
Okay.
ಇವಾಗ 3 ಗಂಟೆಗೆ ಬಾಡಿಗೆ ಕೊಡ್ತೀರಾ, 2000 ರೂಪಾಯಿ ಬಾಡಿಗೆ ಕೊಡ್ತೀರಾ. ಅದು ಎಷ್ಟಿರುತ್ತೆ? 60 ಕಿಲೋಮೀಟ್ರ್ ಇರುತ್ತೆ.
Yes.
ಅದರಲ್ಲಿ 200 ರೂಪಾಯಿ ಟೋಲ್ ಬರುತ್ತೆ, ಆಯಿತಾ? ಈಗ ನನಗೆ ಬಾಡಿಗೆ ನಾನು ತೊಗೊಬಾರ್ದು ಅನ್ಕೊಂಡ್ರೆ ಮಿಸ್ ಆರ್ಡ್ರ್ ಮಾಡಿದ್ರೆ ಪರ್ಫಾರ್ಮೆನ್ಸ್ ಕಮ್ಮಿ ಮಾಡ್ತೀರಾ.
Yes sir.
ನಾನು ಮತ್ತೆ ನಾನು ಏನು ಮಾಡಬೇಕು ಅಂತ ಹೇಳಿ.
ಸರ್, ಯಾವುದೇ ರೀತಿ ಆರ್ಡರ್ಸ್ ಮಿಸ್ ಮಾಡಬಾರ್ದು ಸರ್.
ಈಗ ಸರಿ, ನಾನು ಬೆಳಗ್ಗೆಯಿಂದ ಅಂತ ಹೇಳಿದ್ದೀನಿ, ನನಗೆ ವೆಯ್ಟಿಂಗ್ ಚಾರ್ಜ್ ಏನೂ ಬಂದಿಲ್ಲ. ಎಂಥದ್ದು ವೆಯ್ಟಿಂಗ್ ಚಾರ್ಜ್ ಅಂತಿದ್ದೀನಿ, ನನಗೆ ಅಮೌಂಟ್ ಯಾವುದು ಯಾವುದೇ ಸಲ ಬಾಡಿಗೆಗಳು ಬಂದಿಲ್ಲ, ಯಾವುದೋ ಆರ್ಡರ್ಸ್ ಬಂದಿಲ್ಲ, ಬೆಳಗ್ಗೆಯಿಂದ ಬಂದಿಲ್ಲ.
ಆರ್ಡರ್ಸ್ ಬಂದಿಲ್ಲ.
ಇವಾಗ 2000 ರೂಪಾಯಿದು ಅಮೌಂಟ್ ಬರುತ್ತೆ. ಈಗ ಏನು ಮಾಡ್ಬೇಕು ನಾನು? ಅದನ್ನು ಕಂಪ್ಲೀಟ್ ಮಾಡಬೇಕಾ? ಕಂಪ್ಲೀಟ್ ಮಾಡಿದರೆ ನನಗೆ ಏನು ಉಳಿಯುತ್ತೆ ಅಂತ ನೀವು ಹೇಳಿ. ಈಗ ಹೇಳ್ಬಿಟ್ಟು ಕಂಪ್ಲೀಟ್ ಮಾಡೋಕೆ ಹೇಳಿ, ನನಗೆ ಏನು ಉಳಿಯುತ್ತೆ ಹೇಳಿ ನನಗೆ ಫಸ್ಟು. ಈಗ ಈ ಎಕ್ಸಾಂಪಲ್ 2000 ರೂಪಾಯಿ ಅಮೌಂಟ್ ಬರುತ್ತೆ, 200 ರುಪೀಸ್ ಟೋಲ್ ಆಗುತ್ತೆ, ನಿಮಗೆ ಒಂದು 300 ರುಪೀಸ್ ಆಗುತ್ತೆ, 1000 ರುಪೀಸ್ ಡೀಸೆಲ್ ಆಗುತ್ತೆ. MT ಬರ್ತೀನಿ ನಾನು. MT ನಿಮ್ಮ ಕೈಲಿ ಯೋಗ್ಯತೆಗೆ, ನಿಮ್ಮ ಯೋಗ್ಯತೆಗೆ ಬಾಡಿಗೆನೇ ಕೊಡೋಕ್ಕಾಗಿಲ್ಲ. ಅದರಲ್ಲಿ ಬೇರೆ 150 ಗಾಡಿ ಅಟ್ಯಾಚ್ ಮಾಡಿಸ್ಕೊಳ್ತೀರಾ ಡೈಲಿಯ. ಈಗ ಏನು ಮಾಡ್ಬೇಕು ನಾನು? ಇದಕ್ಕೆ ಪರಿಹಾರ ನೀವು ಹೇಳಿ
Sir, sorry for the issue sir. ನಾವು ಈ ಸಿಚುವೇಷನಲ್ಲಿ ಬೇರೆ ಏನೂ ಅಸಿಸ್ಟ್ ಮಾಡಲಿಕ್ಕೆ ಆಪ್ಷನ್ ಇಲ್ಲ ಸರ್.
ಮೇಡಮ್. ಮೇಡಮ್, ಮತ್ತೆ ನೀವೇನಕ್ಕಿದ್ದೀರಾ? ಮತ್ತೆ ನೀವೇನಕ್ಕಿದ್ದೀರಾ? ನೀವೇನಕ್ಕಿದ್ದೀರಾ ಅಂತ ಹೇಳಿ.
ಸರ್, ಇಲ್ಲೇನು
ಮತ್ತೆ ಈಗ ನನ್ನ ಸರಿ, ನಾನು ಕಸ್ಟಮರ್ ಕೇರ್ ಅಂತ ನಿಮ್ಗೆ ಏನಕ್ಕೆ ಫೋನ್ ಮಾಡ್ಬೇಕು ನಾನು?
ಸರ್ ನೋಡಿ ಸರ್, ನೀವು ನಮಗೆ ಈ ಸಿಚುವೇಷನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸರ್ ನಾವೇನು ಹೆಲ್ಪ್ ಮಾಡಲಿಕ್ಕೆ ಆಪ್ಷನ್ ಇರಲ್ಲ.
ಸರಿ, ಮತ್ತೆ ಓಕೆ ಮೇಡಮ್, ನಾನು ಮತ್ತೆ ಯಾರನ್ನು ಕೇಳ್ಬೇಕಿದ್ದೀನಾ? ಕಸ್ಟಮರ್ ಕೇರ್ ಸರ್ವಿಸ್ ಅಂತ ಏನಕ್ಕೆ ಇದ್ದೀರಾ?
ಹಾಂ
ಮತ್ತೆ ಇನ್ನು ಯಾರನ್ನು ಕೇಳ್ಬೇಕು ನಾನು?
ಸರ್, ನೀವು ವೆಯ್ಟ್ ಮಾಡಬೇಕಾಗಿರುತ್ತೆ ಸರ್, ಆನ್ಲೈನ್ಸಲ್ಲೇ ಇರಬೇಕಾಗಿರುತ್ತೆ ಸರ್ ಆನ್ಲೈನಲ್ಲೇ.
ಯಾವಾಗ ಎಷ್ಟು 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 ಗಂಟೆಯಿಂದ ವೆಯ್ಟ್ ಮಾಡಬೇಕು? ಬೆಳಗ್ಗೆ ಆನ್ಲೈನ್ ಎಷ್ಟು ಅವರ್ ಇದೀನಿ ನೋಡಿ. ಸೊ ಈಗ ನಾನು ಕೇಳ್ತಿರೋದು ನಿಮಗೆ ಆರ್ಡರ್ ಕೊಡೋದು ನಿಮ್ಮ ಕೈಲಿ ಇಲ್ಲ, ಓಕೆ.
ಖಂಡಿತ ಸರ್, ನಿಮ್ಮ ಲಾಗಿನ್ ಅವರ್ಸ್ ಕೌಂಟ್ ಆಗುತ್ತೆ.
ನನಗೆ ಬರೋ ಆರ್ಡರ್ ನನಗೆ ಬೇಡ ಅಂದರೆ ನಾನು ಲೀವ್ ಮಾಡಕ್ಕೆ ಬಿಡಿ, ಬಿಡಕ್ಕೆ ಬಿಡಿ. ಅದಕ್ಕೆ ಪರ್ಫಾರ್ಮೆನ್ಸ್ ಏನಕ್ಕೆ ಕಮ್ಮಿ ಮಾಡ್ತೀರಾ? ನನಗೆ ಇಷ್ಟ ಇದ್ದರೆ ಮಾಡ್ತೀನಿ ನಾನು. ನಿಮಗೆ ಆನ್ಲೈನಲ್ಲಿ ಇರಬೇಕು.
ಅದೆಲ್ಲ ಸಿಸ್ಟಮ್ ಕಡೆಯಿಂದ ಆಟೋ ಅಪ್ಡೇಟ್ ಆಗುತ್ತೆ ಸರ್.
ಅವು ನಿಮ್ಮ ಸಿಸ್ಟಮಿಗೆ ಮತ್ತೆ ಹೆಂಗೆ ಹೇಳ್ಬೇಕು ಮೇಡಮ್ ನಾನು? ಸಿಸ್ಟಮಿಗೆ ಏನಾರು ಫೋನ್ ಕೊಡ್ತೀರಾ ನೀವು? ಸಿಸ್ಟಮ್ ಹತ್ರ ಹೆಂಗೆ ಮಾತಾಡ್ಬೇಕು ನಾನು?
ಓಕೆ.
ನಾನು ಸಿಸ್ಟಮ್ ಹತ್ರ ಹೆಂಗೆ ಮಾತಾಡ್ಬೇಕು ಹೇಳಿ. ಇವಾಗ ನೀವು ಯಾವ ಈ ಸರಿ ಇಷ್ಟವರೆಗೂ ಆನ್ಲೈನ್ ಇಲ್ಲ, ಇವಾಗ ನೀವು ಯಾವ ಆರ್ಡ್ರ್ ಕೊಟ್ಟರು ನಾವು ಮಾಡಬೇಕು.
ಆ ರೀತಿ ಆಪ್ಷನ್ಸ್ ಇರೋದಿಲ್ಲ ಸರ್.
ಮಿಸ್ ಆರ್ಡ್ರೂ ಮಾಡೋಂಗಿಲ್ಲ, ಈ ಕಡೆ ಬಾಡಿಗೆ ಕಂಪ್ಲೀಟ್ ಮಾಡಬೇಕು. ಹೆಂಗೆ ಪಾಸಿಬಲ್ ಹೆಂಗೆ ಹೇಳಿ ಇದು? ನಾನು ಯಾವ ಥರ ಬಾಡಿಗೆ ಮಾಡ್ಬೇಕು ಇವಾಗ, ಅದನ್ನು ಹೇಳಿ ನನಗೆ
ಸಾರಿ ಸರ್, ನಮ್ಮ ಕಡೆ ಈ ಸಿಚುವೇಷನಲ್ಲಿ ಬೇರೆ ಏನೂ ಹೇಳಲಿಕ್ಕೆ ಇನ್ಫಾರ್ಮೇಷನ್ ಇಲ್ಲ ಸರ್, ಇಷ್ಟೇ ಇದೆ ಸರ್ ಇನ್ಫಾರ್ಮೇಷನ್.
ಮೇಡಮ್. ನಿಮಗೆ ಸಿಚುವೇಶನ್ ಅಲ್ಲ ಇದು, ಬಟ್ ನೀವು ಜಸ್ಟ್ ಫೋನಲ್ಲಿ ಮಾತಾಡ್ತಿದ್ದೀರಾ, ಬಟ್ ನಾವು ದಿನ ಅನುಭವಿಸ್ತಾ ಇದೀವಲ್ಲ. ನಾವೀಗ ಇವತ್ತು ಒಂದಿನ ಅಂತ ಹೇಳ್ತಾ ಇಲ್ಲ ನಾನು, ಡೈಲಿ ಇದೇ ಪ್ರಾಬ್ಲಮ್ ಆಗಿದೆ. ಯಾರಿಗೆ ಹೇಳ್ಬೇಕು ಹೇಳಿ ನಾನು? ಯಾರನ್ನ ಕೇಳ್ಬೇಕು ಹೇಳಿ?
ಸರ್, ನೀವು ಹೇಳ್ತಿರೋದು ನಮಗೂ ಅರ್ಥ ಆಗ್ತಿದೆ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ.
ಸರಿ ಹೋಗ್ಲಿ, ಒಂದಿನನ 2 ದಿನನ ಡೈಲಿ ಇದೇ ಥರ ಆದರೆ ಏನು ಮಾಡಬೇಕು? ಒಲಿ ರೇಟ್ನಾರು ಇನ್ಕ್ರೀಸ್ ಮಾಡಿದ್ದೀರಾ, ಅಟ್ಲೀಸ್ಟ್ ಹೋಗಿರ್ತೀರಾ. MT ಬಂದರೆ ಏನಾರು ಒಂದು 500 ರೂಪಾಯಿ ಉಳೀತು ಅನ್ನೋಕ್ಕೆ ಆ ರೇಟನ್ನು ಅದೇ ಥರ ಹುಟ್ಟು ಕಚಡವಾಗಿ ರೇಟ್ ಕೊಡ್ತಾಯಿದ್ದೀರಾ. 25 ಕಿಲೋಮೀಟ್ರ್ 900 ರೂಪಾಯಿ ಕೊಡ್ತೀರಾ. ಏನು ಮಾಡ್ಬೇಕು ಹೇಳಿ ಇದನ್ನ?
ಸಾರಿ ಸರ್, ಬೇರೆ ಆಪ್ಷನ್ ಇಲ್ಲ ಸರ್. ನಾವು ಬೇರೆ ಈ ಸಿಚುವೇಷನಲ್ಲಿ ನಾವು ಹೆಲ್ಪ್ ಮಾಡಲಿಕ್ಕೆ ಬೇರೆ ಆಪ್ಷನ್ ಇಲ್ಲ ಸರ್.
ಅದೇ ಹೌದು ಮೇಡಮ್, ಬೇರೆ ಬೇರೆ ಆಪ್ಷನ್ ಏನಿಲ್ಲ. ಹೆಂಗಿದ್ರು ಒಂಥರ ನಿಮ್ಮ ಕಂಪ್ನಿ ಉದ್ಧಾರ ಆಯಿತು, ನಾವು ಬೀದಿಗೆ ಬಂದಾಯ್ತೆ, ನೀವೆಲ್ಲ ಬದುಕೊಂಡು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಾಗಿದೆ, ನಿಮ್ಮ ಹಣೆಬರಹ ನೀವು ಏನಾರ ಮಾಡ್ಕೊಳ್ಳಿ ಅಷ್ಟೇ ಅಲ್ಲ, ಅಷ್ಟೇ ಅಂತನಾ ನಿಮ್ಮದು? ನಮ್ಮ ಕಂಪ್ನಿ ಆಲ್ರೆಡಿ ಪ್ರಾಫಿಟಲ್ಲಿದೆ, ನೀವೆಲ್ಲ ಗಾಡಿ ತೊಗೊಂಡಿದ್ದೀರಾ, EMI ಕಟ್ಟಿದ್ದೀರಾ, ನಿಮ್ಮ ಇಷ್ಟ ಬಂದು ನೀವು ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ.
ನೋ ಸರ್, ಹಾಗೇನಿಲ್ಲ ಸರ್.
ನಮಗೆ ನೀವಲ್ಲರೂ ಬೇರೆ ಯಾರು ಬಂದು ಬಾಡಿಗೆ ಮಾಡಿಕೊಡ್ತಾರೆ, ನಮ್ಮ ಕಮಿಷನ್ ನಮಗೆ ಬರುತ್ತೆ. ಡ್ರೈವರ್ಗಳು ಏನಾದರೂ ನಮ್ಗೆ ಏನಾಗಬೇಕು ಅನ್ನೋ ಆ ಥರ ಇದೆಯಾ? ಆ ಥರ ಅನೌನ್ಸ್ಮೆಂಟ್ ಏನಾದ್ರು ಇದು ಕೊಟ್ಬಿಡಿ ಮೇಡಮ್, ಮಾಮೂಲಿ ಬರ್ತಲ್ಲ ನೋಟಿಫಿಕೇಶನ್ ಕೊಟ್ಬಿಡಿ, ನಮಗೂ ಡ್ರೈವರ್ಗೂ ಸಂಬಂಧ ಇಲ್ಲ ಅಂತ ಆ ಥರ ಏನಾದ್ರು ನೋಟಿಫಿಕೇಶನ್ ಕೊಡಿ ಒಂದು. ಈಗ ಮಾಮೂಲಿ ಇದು ಕೊಡ್ತಿಲ್ಲ ಆ ಥರ.
ನೋ ಸರ್, ಹಾಗೇನಿಲ್ಲ sir.
ನಾವು ನಿಮ್ಮ ಕೈಲಿ ನಿಮ್ಮನ್ನಂತೂ ಉದ್ಧಾರ ಅಂತೂ ಮಾಡೋಕ್ಕಾಗಿಲ್ಲ, ಇವಾಗ ಹಾಳು ಮಾಡ್ತಿದ್ದೀವಿ ಅಂತ ಒಂದು ನೋಟಿಫಿಕೇಶನ್ ಕೊಟ್ಬಿಡಿ, ನಾವು ಬರೋ ಡ್ರೈವರ್ಸ್ಗಳಿಗಾರು ಹೇಳ್ಬಿಡ್ತೀವಿ ನೆಕ್ಸ್ಟು.
Sorry for the issue sir. ನೋ ಸರ್, ಹಾಗೇನಿಲ್ಲ ಸರ್.
ಮತ್ತೆ ಹೇಳಿ ಮೇಡಮ್, ನನ್ನ ಪ್ರಾಬ್ಲಮಿಗೆ ನಮ್ಮ madam ಒಂದು ನಿಮಿಷ ಮೇಡಮ್, ನನ್ನ ಪ್ರಾಬ್ಲಮಿಗೆ ಸೊಲ್ಯೂಷನ್ ಮತ್ತೆ ಇನ್ಯಾರ ಹತ್ರ ಕೇಳಬೇಕು ಅಂತ ಹೇಳಿ ನೀವು.
Sorry for the issue sir. ನೋಡಿ ಸರ್, ನಮಗೂ ಕೂಡ ಏನು ಅಪ್ಡೇಟ್ ಆಗಿತ್ತು ನಾವು ತಿಳಿಸ್ಕೊಟ್ಟಿದ್ದೇವೆ ಸರ್.
ಮತ್ತೆ ಯಾರನ್ನ ಮೇಡಮ್, ಮತ್ತೆ ಯಾರನ್ನ ಕೇಳ್ಬೇಕು ನಾನು ಹೇಳಿ ಮೇಡಮ್, ಯಾರನ್ನ ಕೇಳಬೇಕು? ನಾವು ಒಂದು ಬಾಡಿಗೆ ಹೋದ್ರೆ 300 ರೂಪಾಯಿ, 300 ರೂಪಾಯಿಂದ 400 ರೂಪಾಯಿ ಅಮೌಂಟ್ ತಿಂತೀರಾ, ಡೈಲಿ 600ರಿಂದ 700 ರೂಪಾಯಿ ಕಮಿಷನ್ ತಿಂತೀರಾ. ಯಾರು ಪುಸ್ಕಟೆ ಕೊಡ್ತಲ್ಲ? ಮತ್ತು ನನಗೆ ನಾನು ನಿಮಗೆ ಕಮಿಷನ್ ಕೊಡ್ಬೇಕಂದ್ರೆ ನನಗೊಂದು ರೆಸ್ಪಾನ್ಸ್ ಇದ್ಬೇಕಲ್ಲ, ಪ್ರಾಬ್ಲಮ್ ಬೇಕಲ್ಲ ಹೇಳ್ರಿ, ಅವ್ರು ಯಾರಿಗೆ ಹೇಳ್ಬೇಕು ನಾನು? ಈಗ ಮೇಡಮ್, ಈಗ ನಾನು ಒಂದು ಮೇಡಮ್ ಒಂದು ನಿಮಿಷ ಹೇಳೋದು ಕೇಳಿ ಇಲ್ಲಿ.
ಓಕೆ, ನಾವು ಕಂಪ್ಲೇಂಟ್ ಕನ್ಸರ್ನ್ ಟೀಮಿಗೆ ಫಾರ್ವರ್ಡ್ ಮಾಡ್ತಾ ಇದ್ದೀವಿ ಸರ್. ಲೈನಲ್ಲಿ ಇರಿ, ಓಕೆ.
ನಾನು ಮನೆ ಬಾಡಿಗೆ ಕಟ್ಟಲಿಲ್ಲ ಅಂದರೆ ಮನೆ ಓನರ್ ಬಂದು ಕೇಳ್ತಾನೆ.
ಹೇಳಿ ಸರ್.
ಬಟ್ ಅದೇ ಥರ ನನಗೇನೋ ಪ್ರಾಬ್ಲಮ್ ಹೇಳ್ಕೊಳ್ಳೋ ನಮ್ಮ ಮನೆ ಹತ್ರ ಹೇಳ್ತೀನಿ, ನನ್ಗೆ ನೀರು ಬರ್ತಾ ಇಲ್ಲ ಸರ್, ನನಗೆ ಕರೆಂಟ್ ಬಿಲ್ ಬರ್ತಾ ಇಲ್ಲ ಅಂದರೆ ಮನೆ ಓನರ್ ಹತ್ರ ಹೋಗಿ ಕೇಳ್ತೀನಿ. ಏನಕ್ಕೆ ಅಂದರೆ ಮನೆ ರೆಂಟಿಗೆ ಕೊಟ್ಟಿದ್ದೀನಿ. ಆ ಥರ ನಾನು ನಿಮ್ಮ ಹತ್ರ ಕೆಲಸ ಮಾಡ್ತಿದ್ದೀನಿ, ನಿಮಗೆ ಕಮಿಷನ್ ಕೊಡ್ತಾ ಇದ್ದೀನಿ, ನಿಮಗೆ ಡೈಲಿ ದುಡ್ಡು ಕೊಡ್ತಾ ಇದ್ದೀನಿ. ನನ್ನ ಪ್ರಾಬ್ಲಮ್ ಯಾರ ಹತ್ರ ಕೇಳಬೇಕು ಅದನ್ನ ಹೇಳಿ.
ಹಾಂ ಸರ್, ಅದನ್ನೇ ಹೇಳ್ತಿದ್ದೀವಿ, ಕೇಳಿ ಸರ್. ಓಕೆ, ನಾವು ಈ ಕಂಪ್ಲೇಂಟ್ ಅನ್ನೋದು ಕನ್ಸರ್ನ್ ಟೀಮಿಗೆ ಫಾರ್ವರ್ಡ್ ಮಾಡಿದ್ದೀವಿ. ನಮ್ಮ ಟೀಮ್ ಕಡೆಯಿಂದ ನಿಮಗೆ ಗೆಟ್ ಬ್ಯಾಕ್ ಮಾಡ್ತಾರೆ ಸರ್. ಸೊ ಪ್ಲೀಸ್ ವೆಯ್ಟ್ ಮಾಡ್ಕೊಳ್ಳಿ ಸರ್, ಓಕೆನಾ?
ಏನು ವೆಯ್ಟ್ ಮಾಡೋದು ಏನೋ ಗೊತ್ತಿಲ್ಲ, ಮಾಡಿ. ಅದೆಷ್ಟೆಷ್ಟು ಡ್ರೈವರ್ಗಳನ್ನ ಹಾಳು ಮಾಡ್ತೀರಾ ಮಾಡಿ, ನಿಮ್ಮ ಕೈಲಾದಷ್ಟು ಕೊನೆವರೆಗೂ ಹಾಳು ಮಾಡಿ.
Thank you sir. Update wait ಮಾಡ್ಕೊಳ್ಳಿ, ಟೀಮ್ ಕಡೆಯಿಂದ ಕಾಲ್ ಬ್ಯಾಕ್ ಮಾಡ್ತಾರೆ, ಓಕೆನಾ?
Okay.
Thank you so much sir. Have a nice day sir. Thank you.